ರಕ್ಷಿತ ಅರಣ್ಯ ವಲಯದಲ್ಲಿನ ಅಕ್ರಮ ಕುರಿತು ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನ ಮತ್ತು ತಪ್ಪಿತಸ್ಥರನ್ನ ರಕ್ಷಿಸುವ ಕೆಲಸ ಕೂಡ ತೆರೆಮರೆಯಲ್ಲಿ ನಡೆಯುತ್ತಿದೆ. ಈ ಕಾರಣಗಳಿಂದ ತಪ್ಪಿತಸ್ಥರ ಮೇಲೆ ಕ್ರಮ ಆಗುವಂತೆ ಜಿಲ್ಲಾ ಮಟ್ಟದ ನ್ಯಾಯಾಧೀಶರಿಂದ ತನಿಖೆ ನಡೆಸಲು ಸರ್ಕಾರ ಒಪ್ಪಿಸಬೇಕು. ಸರ್ಕಾರ ಈ ತೀರ್ಮಾನ ಮಾಡದಿದ್ದರೆ ಬೀದಿಗಿಳಿದು ಹೋರಾಟ ಮತ್ತು ನ್ಯಾಯಾಲಯದ ಮೊರೆ ಹೋಗಲಾಗುವುದೆಂದು ಜನಜಾಗೃತಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ಕೊರವರ್ ತಿಳಿಸಿದರು. ಅರಣ್ಯ ಇಲಾಖೆಯ ಅವಾಂತರ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಧಾರವಾಡ ಸಿಸಿಎಫ್ ಅವರಿಗೆ ದೂರು ನೀಡಲಾಗಿದೆ. ದೂರು ಅಥವಾ ಮನವಿ ಮೇರೆಗೆ ಅರಣ್ಯ ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಮರಗಳನ್ನು ಕಡಿಯುತ್ತಿದ್ದವರನ್ನ ಬಂಧಿಸಿ ಕಡಿಯಲು ಉಪಯೋಗಿಸಿದ ಪರಿಕರಗಳನ್ನು ಜಪ್ತಿ ಮಾಡಬೇಕಿತ್ತು. ಆದರೆ ಅರಣ್ಯ ಅಧಿಕಾರಿಗಳು ಸ್ವತಃ ಮುಂದೆ ನಿಂತು ತಮ್ಮ ಹಿರಿಯ ಅಧಿಕಾರಿಗಳ ಮೌಖಿಕ ಆದೇಶದಂತೆ ರಸ್ತೆಗೆ ಹಾಕಿರುವ ಜಲ್ಲಿಕಲ್ಲಿನ ಮೇಲೆ ಮಣ್ಣು ಹಾಕಿಸುತ್ತಿದ್ದು ನಮ್ಮ ಮತ್ತು ಮಾಧ್ಯಮದವರ ಕಣ್ಣಿಗೆ ಕಂಡುಬಂದಿತು. ಇನ್ನು ನಮ್ಮನ್ನ ನೋಡಿದ ತಕ್ಷಣ ಆ ಸ್ಥಳದಿಂದ ಅರಣ್ಯಾಧಿಕಾರಿಗಳು ತಮ್ಮ ಬೈಕ್ಗಳ ಮೇಲೆ ಓಡಿ ಹೋಗುತ್ತಿರುವ ದೃಶ್ಯಗಳು ಮಾಧ್ಯಮದ ಕ್ಯಾಮೆರಾಗಳಲ್ಲಿ ಸೆರೆಯಾಗಿವೆ ಎಂದಿದ್ದಾರೆ. ಮರಗಳನ್ನು ಕಡಿದಿರುವ ಅರಣ್ಯ ಪ್ರದೇಶ ಸರ್ವೆ ನಂಬರ್ 22, 23, 24ರಲ್ಲಿ ಮರಗಳನ್ನು ಕಡಿಯಲು ತಂದಂತ ವಾಹನಗಳಾದ ಒಂದು ಕ್ರೋಸರ್, ಇನ್ನು ಮರಗಳನ್ನು ಕಡಿಯಲು ಕಾರ್ಮಿಕರನ್ನ ಕರೆದುಕೊಂಡ ಬಂದ ಟ್ರ್ಯಾಕ್ಟರ್, ಹಾಲಿನ ಕ್ಯಾನುಗಳಲ್ಲಿ ಕುಡಿಯಲು ನೀರು ತಂದ ಇಸುಜ್ ಡಿ ಮ್ಯಾಕ್ಸ್ ವಾಹನ, ಮರಗಳನ್ನು ಬುಡ ಸಮೇತ ಕೀಳಲು ರಸ್ತೆ ಮತ್ತು ಕಾಲುವೆ ನಿರ್ಮಾಣಕ್ಕೆ ಬಳಸಿದ ಜೆಸಿಬಿ ಸ್ಥಳದಲ್ಲಿದ್ದು ಕಂಡುಬಂದಿತು ಎಂದಿದ್ದಾರೆ. ಅಲ್ಲದೆ ಸ್ಥಳದಿಂದ ಪಲಾಯನ ಮಾಡುತ್ತಿರುವ ಅರಣ್ಯಾಧಿಕಾರಿಗಳ ವಾಹನಗಳ ನಂಬರ್ಗಳು KA 25 E 3825, KA 24 RR 7451, KA 25 G 1313. ಮನವಿ ಸ್ವೀಕರಿಸಿದ ಹಿರಿಯ ಅಧಿಕಾರಿಗಳು ನೀಡಿದ ಮೌಖಿಕ ಆದೇಶದ ಮೇರೆಗೆ ಸ್ಥಳದಲ್ಲಿದ್ದ ಅಧಿಕಾರಿಗಳು ವಾಹನಗಳು, ಪರಿಕರಗಳನ್ನು ಜಪ್ತಿ ಮಾಡುವುದು, ಮರಗಳನ್ನು ಕಟಾವು ಮಾಡಲು ಬಂದವರನ್ನ ಬಂಧಿಸಲು ಮುಂದಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಆದರೆ ರಸ್ತೆಗೆ ಮಣ್ಣು ಹಾಕಿ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿರುವುದು ಕಣ್ಣೆದುರೇ ಕಂಡ ವಾಸ್ತವ. ನಾವು ದೂರು ನೀಡಿದ ನಂತರ ಸಂಬಂಧಪಟ್ಟಂತ ವಲಯ ಅರಣ್ಯಾಧಿಕಾರಿ ಕಿರಣ್ ಕುಮಾರ್ ಕರ್ತಂಗಿ ಅವರಿಗೆ ವಾಟ್ಸ್ಆಪ್ ಮೂಲಕ ದಾಖಲೆಗಳನ್ನು ನೀಡಲಾಯಿತು. ಜೊತೆಗೆ ಮೊಬೈಲ್ ಮುಖಾಂತರ ಕರೆ ಮಾಡಿದಾಗ 10-15 ನಿಮಿಷದಲ್ಲಿ ಸ್ಥಳಕ್ಕೆ ಹೋಗಿ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಆದರೆ ಸಾಯಂಕಾಲ 6 ಗಂಟೆವರೆಗೆ ಮಾಧ್ಯಮ ಮಿತ್ರರು ಹಾಗೂ ನಾವು ಸ್ಥಳದಲ್ಲಿ ಇದ್ರೂ ಕೂಡ ಆರ್ಎಫ್ಒ ಅವರು ಸ್ಥಳಕ್ಕೆ ಬಂದು ಅಗತ್ಯ ಕ್ರಮ ಕೈಗೊಂಡಿರುವುದಿಲ್ಲ ಎಂದಿದ್ದಾರೆ. ಇನ್ನು ಜಪ್ತಿ ಮಾಡಿರುವ ವಾಹನಗಳ ಮೇಲೆ ಪ್ರಕರಣದಡಿ ಎಫ್ಐಆರ್ ದಾಖಲಿಸಿರುವುದಿಲ್ಲ. 2 ಎಫ್ಐಆರ್ಗಳಲ್ಲಿ ಬಣದೂರು ಶಾಖೆಯ ಉಪ ವಲಯ ಅರಣ್ಯ ಅಧಿಕಾರಿ ಅಂತ ಸಹಿ ಜಪ್ತು ವರದಿಯಲ್ಲಿದೆ ಎಂದಿದ್ದಾರೆ. ಜಪ್ತಿ ವರದಿಯಲ್ಲಿ ಸಹಿ ಮಾಡಿದ ಡಿಆರ್ಎಫ್ಒ ಜಿತೇಂದ್ರ ಕಾಂಬ್ಳೆ ಅವರೇ ನಾವು ಹೋದ ಸಂದರ್ಭದಲ್ಲಿ ಸ್ಥಳದಿಂದ ಓಡಿ ಹೋದ ಅಧಿಕಾರಿ. ಈ ಬಗ್ಗೆ ಅರಣ್ಯ ರಕ್ಷಕರುಗಳ ಫೋಟೋಗಳು ಮಾಧ್ಯಮದವರ ಹಾಗೂ ನಮ್ಮ ಬಳಿ ಕೂಡ ಲಭ್ಯವಿವೆ. ಇನ್ನು ಆಶ್ಚರ್ಯಕರ ಸಂಗತಿ ಎಂದರೆ ಅಧಿಕಾರಿಗಳು ದಾಖಲಿಸಿದ ಎಫ್ಐಆರ್ನಲ್ಲಿ ಪಹಣಿಯಲ್ಲಿರುವ ಜಮೀನಿನ ಮಾಲೀಕ ನವೀನ್ ಸಿಂಗ್ನನ್ನ ಮಾತ್ರ ಆರೋಪಿ ಎನ್ನಲಾಗಿದೆ.
ಈಗ ಕಡಿಯಲಾದ ಎಲ್ಲ ಮರಗಳನ್ನ ಮೇಲೆ ಉಲ್ಲೇಖಿಸಿದ ಸಕಲ ಸಾಮಗ್ರಿಗಳನ್ನು ಬಳಸಿದ್ದು ನವೀನ್ ಸಿಂಗ್ ಮಾತ್ರನಾ ಎಂದು ಪ್ರಶ್ನಿಸಿದ್ದಾರೆ. ಇನ್ನೊಂದೆಡೆ ಮರಗಳನ್ನ ಕಡಿದ ಸಂದರ್ಭದಲ್ಲಿನ ಮೊಬೈಲ್ ಟವರ್ ಡಂಪ್ನ ಉಪಯೋಗ, ಸ್ಥಳದಲ್ಲಿ ಇದ್ದವರ ಪತ್ತೆ, ಅವರೊಂದಿಗೆ ಸಂಭಾಷಣೆ ನಡೆಸಿದವರನ್ನ ಆಧುನಿಕ ತಂತ್ರಜ್ಞಾನದ ಮೂಲಕ ಶೋಧಿಸಬಹುದಾಗಿತ್ತು. ಈ ಕೆಲಸವನ್ನು ಅನೇಕ ಪ್ರಕರಣಗಳಲ್ಲಿ ಇಲಾಖೆ ಮಾಡಿ ಯಶಸ್ವಿ ಕೂಡ ಆಗಿದೆ. ಮೀಸಲು ಅರಣ್ಯ ಪ್ರದೇಶದಲ್ಲಿ 1 ಮೀಟರ್ಗಿಂತ ಹೆಚ್ಚಿನ ಸುತ್ತಳತೆ ಹೊಂದಿರುವಂತಹ ಮರಗಳನ್ನು ಕಟಾವಣೆ ಮಾಡಿದ್ರೂ ಸಹ ಕೇವಲ ಮೂರನೇ ದರ್ಜೆಯ 26 ಎಳೆಗಳು ಎಂದು ತೋರಿಸಿದ್ದಾರೆ. ಕರ್ನಾಟಕ ಅರಣ್ಯ ಕಾಯ್ದೆ 1963ರಲ್ಲಿ ಉಲ್ಲೇಖಿಸಿರುವಂತೆ 60 ಸೆಂಟಿಮೀಟರ್ಗಿಂತಲೂ ಹೆಚ್ಚು ಸುತ್ತಳತೆ ಮರಗಳಿದ್ದಲ್ಲಿ ಅಂತಹ ಮರಗಳನ್ನ ನಾಟ ಅಂತ ಪರಿಗಣಿಸಬೇಕು. ಆದರೆ ಅಧಿಕಾರಿಗಳು ಮೂರು ದರ್ಜೆಯ ಎಳೆಗಳು ಅಂತ ಎಫ್ಐಆರ್ನಲ್ಲಿ ನಮೂದಿಸಿರುವುದು ಏಕೆ? ಹಳ್ಳಿಗೇರಿ ಸರ್ವೆ ನಂಬರ್ 22, 25 ಹಾಗೂ ಮಾಲ್ಕಿ ಅರಣ್ಯ ಸರ್ವೆ ನಂಬರ್ 23, 24ರ ಮಧ್ಯೆ ಗಡಿ ಗುರುತು ಮಾಡಿ ಬೌಂಡರಿ ಟ್ರೆಚ್ ಹಾಕಲಾಗಿದೆ. ಇದು ಜಂಟಿ ಸರ್ವೆ ಮಾಡಲಾಗಿದೆಯೇ? ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸ್ ಅವರಿಂದ ಬೌಂಡರಿ ನಿಗದಿ ಮಾಡಲಾಗಿದೆಯೇ? ಮಾಲಿಕಿದಾರರು ಬೌಂಡರಿ ಟ್ರೆಚೆ ಮಾಡಿದ್ದಾರೆಯೇ? ಹಾಗಿದ್ರೆ ಮಾಲಿಕಿದಾರರು ಬೌಂಡರಿ ಹಾಕಲು ಅನುಮತಿ ನೀಡಿದವರು ಯಾರು? ಅರಣ್ಯ ಇಲಾಖೆಯವರು ಮಾಡಿದ್ರೆ ಎಸ್ಟಿಮೇಟ್ ಟೆಂಡರ್ ನೀಡಲಾಗಿದೆಯಾ ಎಂದಿದ್ದಾರೆ. ಇಡೀ ಪ್ರಕರಣದಲ್ಲಿ ಕಾನೂನು ಉಲ್ಲಂಘನೆ ಮತ್ತು ತಮ್ಮ ಅರಿವಿಗೆ ಇದ್ದರೂ ಕೂಡ ಅಕ್ರಮಕ್ಕೆ ಸಹಕರಿಸಿದ ಅರಣ್ಯ ಇಲಾಖೆಯ ಮುಖ್ಯ ಅರಣ್ಯ ಅಧಿಕಾರಿ ಡಿ ಯತೀಶ್ ಕುಮಾರ್, ವಲಯ ಅರಣ್ಯಾಧಿಕಾರಿ ವಿವೇಕ್ ಕವರಿ, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಪರಿಮಳ ಹುಲಗಣ್ಣವರ್, ಉಪ ವಲಯ ಅರಣ್ಯಾಧಿಕಾರಿ ಜೇತೇಂದ್ರ ಕಾಂಬ್ಳೆ ಅವರನ್ನ ಹೊಣೆಗಾರರನ್ನಾಗಿ ಮಾಡಬೇಕು. ಈ ಪ್ರಕರಣ ಕುರಿತು ಈಗಾಗಲೇ ಕೇಂದ್ರ ಪರಿಸರ, ಅರಣ್ಯ ಹಾಗೂ ಹವಾಮಾನ ಬದಲಾವಣೆ ಮಂತ್ರಾಲಯಕ್ಕೆ ದೂರು ಸಲ್ಲಿಸಲಾಗಿದೆ. ಇತ್ತ ರಾಜ್ಯ ಸರ್ಕಾರದ ಅಧಿಕಾರಿಗಳನ್ನ ಮತ್ತು ತಪ್ಪಿತಸ್ಥರನ್ನ ರಕ್ಷಿಸುವ ಕೆಲಸ ಕೂಡ ತೆರೆಮರೆಯಲ್ಲಿ ನಡೆಯುತ್ತಿದೆ. ಈ ಕಾರಣಗಳಿಂದ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕೆಂಬ ಉದ್ದೇಶದಿಂದ ಜಿಲ್ಲಾ ಮಟ್ಟದ ನ್ಯಾಯಾಧೀಶರಿಂದ ತನಿಖೆ ನಡೆಸಲು ಸರ್ಕಾರ ಒಪ್ಪಿಸಬೇಕು. ಸರ್ಕಾರ ಈ ತೀರ್ಮಾನ ಮಾಡದಿದ್ದರೆ ಬೀದಿಗಿಳಿದು ಹೋರಾಟ ಮತ್ತು ನ್ಯಾಯಾಲಯದ ಮೊರೆ ಹೋಗಲಾಗುವುದೆಂದು ಹೇಳಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಜನಜಾಗೃತಿ ಸಂಘದ ಉಪಾಧ್ಯಕ್ಷ ರಾಘು ಶೆಟ್ಟಿ, ಸುರೇಶ್ ಕೋರಿ, ನವೀನ್ ಪ್ಯಾಟಿ, ಸುಮಿತ್ ಸಿಂಗ್ ಉಪಸ್ಥಿತರಿದ್ದರು.
ಈ ನವೀನ್ ಸಿಂಗ್ ಮತ್ತೆ ಅವರ ಏನು ಅಣ್ಣ, ಅವ್ರು ಮೂರ್ ಜನ ಇದ್ದಾರೆ ಉತ್ತಾರದಲ್ಲಿ. ಹಂಗ ಹೇಳಿದ್ರೆ ಆ ಮೂರು ಜನರನ್ನು ಅವರ ಅದರಲ್ಲಿ ಪ್ರಕರಣದ ಆರೋಪಿ ಮಾಡಬೇಕಿತ್ತು. ಅವ್ರ ಜೊತೆ ಒಂದು ಅಗ್ರಿಮೆಂಟ್ ಆಗಿದೆ, ಅದು ಕೋರ್ಟ್ ಅಗ್ರಿಮೆಂಟ್. ಮಾಹಿತಿ ಇದೆ ನನಗೆ, ಕೋರ್ಟ್ ಅಗ್ರಿಮೆಂಟ್ ಆಗಿದೆ. ಆ ಅಗ್ರಿಮೆಂಟ್ ಕಾಪಿ ನನಗೆ ಸಿಗುತ್ತೆ. ಅದು ನನ್ನ ಹತ್ರ ಇಲ್ಲ, ನನ್ನ ಸುಳ್ಳು ಹೇಳಕ್ ಬರೋದಿಲ್ಲ. ಅದು ಅಗ್ರಿಮೆಂಟ್ ಕಾಪಿ ನನಗೆ ಸಿಗುತ್ತೆ. ನನ್ನ ಹತ್ರ ಇರೋದೇನಂತ ಕೇಳಿದ್ರೆ, ಆ ಸ್ಥಳದಾಗ ನಿಂತು ಜಗ ಗಿಡ ಕಟ್ ಮಾಡಿಸ್ತಿರುವಂತದ್ದು, ಸರ್ವೆ ಮಾಡಿಸ್ತಿರುವಂತ ಫೋಟೋ ವಿಡಿಯೋಗಳು ನನ್ನ ಹತ್ರ ಅದಾವ. ಆ ಅಗ್ರಿಮೆಂಟ್ ಕಾಪಿ ಸಿಗುತ್ತೆ. ಅದೇನಾಗುತ್ತೆ ಸರ್, ನೀವು ಸರ್ಕಾರಿ ದಾಖಲೆ ಆಗಿತ್ತು, ಸಬ್ ರಿಜಿಸ್ಟರ್ ಆಗಿತ್ತು ಅಂತ ಕೇಳಿದ್ರೆ ನಾವು ಇಮಿಡಿಯೇಟ್ ತೆಗಿಬೋದಿತ್ತು.
ವಿನಯ್ ಕುಲಕರ್ಣಿ ವಿರುದ್ಧ ಮಾಡ್ತಿರೋ ಆರೋಪಕ್ಕೆ ಇದು ಓರಲ್ ಆಗಿ ಸಿಗ್ತಾ ಇದೆ ನಮ್ಗೆ.
ಓಕೆ.
ವ್ಯವಹಾರ.
ವಿನಯ್ ಕುಲಕರ್ಣಿ ಅದೆಲ್ಲವೂ ಕೂಡ ಓರಲ್ ಇದೆ.
ಹೌನ್ರಿ.
ನಿಮ್ದು ವಿಡಿಯೋ ಎವಿಡೆನ್ಸ್ ಹೇಳ್ತೀರಾ. ವಿಡಿಯೋ ಎವಿಡೆನ್ಸ್ ಏನ್ ಹೇಳುತ್ತೆ ಅಂತಂದ್ರೆ, ಅದು ನೀವು ಫಾಲ್ಸ್ ಅಥವಾ ರೈಟ್ ಅನ್ನೋದನ್ನ ಅಲ್ಲಿ ಅಡ್ಗೋಡೆ ಮೇಲೆ ದೀಪ ತಂದು ನಿಲ್ಸುತ್ತೆ.
ಸರ್, ನಾವ್ ಹೇಳೋದೇನು ಸರ್, ಹೇಳಿದ್ ನನ್ಗೆ ಅರ್ಥ ಆಯ್ತು. ಈಗ ನೋಡ್ರಿ, ವಿನಯ್ ಕುಲಕರ್ಣಿ ಅವ್ರ ಹೆಸರಲ್ಲಿ ಇಲ್ಲ ಅದು ಅಗ್ರಿಮೆಂಟ್, ಅವ್ರ ಕುಟುಂಬದ ಸದಸ್ಯರ ಹೆಸರಲ್ಲಿದೆ. ಅದು ಮೊದಲನೇದು ಒಂದು ಕ್ಲಿಯರ್ ಆಗಲಿ, ಎಲ್ರಿಗೂ ಗೊತ್ತಿರಲಿ.
ಓಕೆ.
ನಾನು ಆ ಕಾಪಿ ನೋಡಿದ್ದೀನಿ, ಆದ್ರೆ ಆ ಕಾಪಿ ನನಗೆ ಅವ್ರು ಕೊಟ್ಟಿಲ್ಲ. ಅದು ಬಹಳ ಬೇಗನೆ ಬರುತ್ತೆ. ಯಾವ ಹೆಂಗ್ ಬರುತ್ತೆ ಅದು ಹೇಳ್ಬಿಡ್ತೇನೆ ನಿಮ್ಗೆ. ಆ ಕಾಪಿ ಅವರೇ ತಂದು ಕೊಡ್ತಾರೆ, ನವೀನ್ ಸಿಂಗ್ ಅಥವಾ ಆ ಕುಟುಂಬ ಸದಸ್ಯರು. ಅವ್ರನ್ನ ಅರೆಸ್ಟ್ ಮಾಡ್ಲಿ ಅವ್ರು. ಈಗ ಗಿಡ ಕಡ್ದಾರ, ಅಲ್ಲಿ ಅಷ್ಟೆಲ್ಲ ಮಷಿನ್ಗಳನ್ನ ಯೂಸ್ ಮಾಡ್ಯಾರ ಅಂತ ಹೇಳಿದಾಗ ಅವ್ರನ್ನ ಅರೆಸ್ಟ್ ಮಾಡ್ಬೇಕು ಇವರು. ಅರೆಸ್ಟ್ ಮಾಡಿದ್ರೆ ದಂಡ, ಸರ್ಕಾರ ನ್ಯಾಯಾಲಯ ಏನ್ ದಂಡ ಹಾಕಿದೆ? ಒಂದು ಗಿಡಕ್ಕೆ ಮಿನಿಮಮ್ 1 ಲಕ್ಷ ರೂಪಾಯಿ ದಂಡ. 4000 ಗಿಡ ಕಡ್ದಾರ, 4000 3000 ಗಿಡ ತಗದಾರ ಅಂತ ಇಟ್ಕೊಡ್ರಿ, 3ರಿಂದ 4 ಕೋಟಿ ರೂಪಾಯಿ ದಂಡ ಆಗುತ್ತೆ ಅವನಿಗೆ. ಅವಾಗ ಆಟೋಮೆಟಿಕ್ ಆಗಿ ಅವನೇ ಬಂದು ಕೊಡ್ತಾನ. ನಾನು ಈಗ ಎನ್ಕ್ವೈರಿ ಕೊಡ್ಲಿ ಸರ್ ಇವರು, ನಾವು ನ್ಯಾಯಾಧೀಶರ, ಜಿಲ್ಲಾ ಮಟ್ಟದ ನ್ಯಾಯಾಧೀಶರ ಲೆವೆಲ್ ತನಿಖೆ ಕೊಡಂತ ಹೇಳ್ತಾರೆ. ಆ ತನಿಖೆ ಕೊಡ್ಲಿ ಸರ್, ಎಲ್ಲಾನು ಕೊಟ್ಬಿಡ್ತೀನಿ ನಾನು. ನಿಮಗೂ ಕೊಡ್ತೀನಿ, ಅವ್ರಿಗೂ ಕೊಡ್ತೀನಿ ನಾನು. ಈಗ ಇಲ್ಲಿ ಒಂದ್ ಸಣ್ಣದಷ್ಟ ನಿಮ್ಗೆ ಒಂದ್ ಸಣ್ಣದ್ ಕೊಡ್ತೀನಿ ನಾನು. ನೀವೇ ಚೆಕ್ ಮಾಡ್ಕೊಡ್ರಿ ಅಲ್ಲಿ ಹೋಗಿ ಅಷ್ಟು ಎಷ್ಟು CCTV ಅದಾವಲ್ಲ, ಎಷ್ಟು ಸರಿ ಬಂದಾರ, ಎಷ್ಟು ಸರಿ ಹೋಗ್ಯಾರ. ಒಂದ್ ಸಾರಿ ಹೋಗ್ಬೋದು ಸರ್. ಅಲ್ಲಿ ಏನೈತೆ ಅವ್ರದ್ದೇನು ತೋಟ ಐತೋ, ಅವ್ರದ್ದೇನು ಡೈರಿ ಐತೋ, ಅಲ್ಲಿನ ಹೊಲ ಐತೋ, ಏನೈತೆ ಅವ್ರದಲ್ಲಿ? ದಿವಸ ಬೆಳಿಗ್ಗೆ ಹೋಗಂತದ್ ಏನೈತೆ ಅಲ್ಲಿ ಆ ಜಂಗಲ್ನಾಗ? ಸುಮ್ಮನೆ ನಾವು ಹೋಗಿರ್ಬೋದು, ವಿಹಾರಕ್ಕೆ ಹೋಗಿರ್ಬೋದು, ನೋಡಕ್ ಹೋಗಿರ್ಬೋದು ಅಂತ ಹೇಳ್ಬೋದು. ಬೆಳಗಿನ ಸಂಜೆ ಮಟ್ಟ ಹೋಗಿ ಬರಕೇನಂತ ನಾಲ್ಕೈದು ದಿವ್ಸ ಮಾಡ್ಸೇನೆ ನಾವು. ಒಂದ್ ದಿವಸ ಅವ್ರು ಹೇಳ್ಬೋದು ಅಂತ ಗೊತ್ತಿದ್ದ ನಾಲ್ಕೈದು ದಿವ್ಸ ವಿಡಿಯೋ ಮತ್ತು ಫೋಟೋ ಮಾಡಿಸಿಟ್ಟೆ ನೋಡ.
ನಾನು ಹೇಳ್ತಿರೋ
ಎಲ್ರಿಗೂ ಗೊತ್ತಿರ್ಬೋದು ನಾವು ಯಾವ್ಯಾವ ಹೋರಾಟಗಳನ್ನ ಮಾಡೀವಿ. ಸ್ವಲ್ಪ ಟೈಮ್ ಹಿಡಿದಿರ್ಬೋದು ನಮಗೆ. ನಾವು ನ್ಯಾಯಾಲಯಗಳ ಮುಂದೆನೂ ಹೋಗಿದ್ದೀವಿ, ಎಲ್ಲೆಲ್ಲಿ ಹೋಗ್ಬೇಕು ಹೋಗಿದ್ದೀವಿ, ಯಾವ ಪ್ರಕರಣವನ್ನು ಬಿಟ್ಟಿಲ್ಲ. ಅದರಲ್ಲೂ ಸ್ಪೆಷಲಿ ನಾವು ಪ್ರತಿ ವರ್ಷ ನಮ್ಮ ಸಂಘಟನೆಯಿಂದ ಒಂದು 400-500 ಗಿಡಗಳನ್ನು ಹಚ್ಚಿ, ಅವು ಅದರಲ್ಲಿ ಒಂದು 10% ಗಿಡಗಳು ಹೋದ್ರು 90% ಗಿಡಗಳನ್ನ ಉಳಿಸುವಂತ ಪ್ರಯತ್ನವನ್ನು ನಾವು ಮಾಡ್ತೀವಿ. ನಾವು ಆ ಕೆಲಸ ಮಾಡ್ಕೋತಾನೆ ಬಂದೀವಿ. ಯಾಕಂತ ಕೇಳಿದ್ರೆ ನಮ್ಮ ಗಿಡಗಳು ಬೆಳಿಬೇಕು, ಮುಂದಿನ ಜನರೇಷನ್ಗೆ ಆಕ್ಸಿಜನ್ ಬೇಕು. ಮುಂದಿನ ನಾವೇನೋ ಇರ್ತೇವಿ, ಬದುಕ್ತೇವಿ, 40% 40 ಸೆಲ್ಸಿಯಸ್ ಆಗುತ್ತೋ, 42 ಆಗುತ್ತೋ, 45 ಆಗುತ್ತೋ, ಸತ್ತು ಹೋಗ್ಬಿಡ್ತೀವಿ ಸರ್. ನಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಜನರೇಷನ್ ಏನ್ ಮಾಡ್ಬೇಕು? ಅದಕ್ಕೋಸ್ಕರ ನಾವು ಗಿಡ ಮರಗಳನ್ನ ನಾವು ನೀವು ಒಂದು ಸಾರಿ ನಮ್ಮ ದೊಡ್ಡನಾಯಕನ ಕೊಪ್ಪ ಭಾಗದೊಳಗಡೆ ಒಂದು ಸಾರಿ ಬಂದು ನೋಡ್ರಿ ನೀವು, ಅಲ್ಲಿ ಎಲ್ಲಾ ಗಾರ್ಡನ್ಗಳಲ್ಲೂ ಗಿಡಗಳು ಹಚ್ಚೇವ್ ನಾವು. ನಮ್ಮ ಸಂಘದವರ ನಿಂತು ಕೆಲಸ ಮಾಡೇವಿ ನಾವೆಲ್ಲ. ಸೊ ಹಾಗಾಗಿ ಆ ಕನ್ಸರ್ನ್ ನಮಗೈತಿ, ಅದಕ್ಕೆ ಎನ್ಕ್ವೈರಿ ಕೊಡ್ಲಿ ನಮಗೆ. ಇಲ್ಲಿ ನೋಡ್ರಿ ಸರ್, ನಾನು ಯಾವ ವಿನಯ್ ಕುಲಕರ್ಣಿ ಅವ್ರ ಕುಟುಂಬದವ್ರನ್ನ ತಗೊಂಡು ಹೋಗಿ ನೀವು ಒಮ್ಮೆ ಜೈಲಿಗೆ ಹಾಕ್ರಿ ಅಂತ ನಾವು ಹೇಳೋದಿಲ್ಲ. ನಾವ್ ಹೇಳೋದೇನಂತ ಹೇಳಿದ್ರೆ, ಯಾರು ತಪ್ಪು ಮಾಡ್ಯಾರ ಅವ್ರಿಗೆ ಶಿಕ್ಷೆ ಆಗ್ಲಿಲ್ಲ. ನೀವು ಅದನ್ನ ಎನ್ಕ್ವೈರಿಗೆ ಸರಿಯಾಗಿ ಮಾಡಿಸ್ರಿ. ನೀವು ಕಳ್ಳರ ಕಾಯಾಗ ಕೀಲಿ ಕೊಟ್ಟು, ಇಲ್ಲ ನಾವು ಅವ್ರಿಗೆ ಒಂದು ನಾಲ್ಕು ನೋಟಿಸ್ ಕೊಟ್ಟಿವಿ, ನಾವು ರಿಪೋರ್ಟ್ ಹಾಕಾಕತ್ತೀವಿ ಅಂತ ಕೇಳಿ ಕತಿ ಹೇಳಿ ಹೋಗ್ಬಿಟ್ರೆ ಏನು? ಹಿಂಗ ಪ್ರಭಾವಿಗಳ ಬಚಾವಕಂತ ಹೋದ್ರೆ ರೈತರನ್ನ ಮಾತ್ರ ಅರೆಸ್ಟ್ ಮಾಡಕ್ ಮಾತ್ರ ಫಾರೆಸ್ಟ್ ಇಲಾಖೆನ?
ಆ ವಿಚಾರದಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ರಾಂಗ್ ಇದೆ.
ಹೌದು.
ಅದು.